ಮನೋಜನ ನಿಯತ್ತಿನ ಕೆಲಸ ರೋಹಿಣಿ ಮತ್ತು ಅವಳ ಗೆಳತಿ ಎದುರಿಗೆ ಬಟಾ ಬಯಲು. ಮನೋಜ್ ಅವರು ಪಾರ್ಕಲ್ಲಿದ್ದಾಗ ಅಲ್ಲಿಗೆ ಬಂದ ರೋಹಿಣಿ ಮತ್ತು ಗೆಳತಿ ಮೀನಾ ಅವರು ಮನೆಯಲ್ಲಿ ಹೇಳ್ತಾರೆ ಮಾವನಿಗೆ, ಮಾವ ನನ್ನ ಬಾಳೆ ಹಾಳಾಗುತ್ತೆ ಅಂತ ಹೇಳಿ ನೀವು ಸೂರ್ಯನಿಗೆ ನನ್ನ ಮದುವೆ ಮಾಡ್ಕೊಳ್ರಿ ಅಂತ ಹೇಳಿದ್ರಿ. ಈಗ ಮದುವೆ ಆಗಿರೋರೇ ಮನೆಯಿಂದ ಆಚೆ ಇದ್ದಾರೆ, ದಯವಿಟ್ಟು ಅವ್ರನ್ನ ಕರ್ಕೊಳ್ರಿ ಮಾವ ಅಂತ ಮೀನಾ ಅವರು ರಂಗನಾಥ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಕಸ್ತೂರಿ ಕೂಡ ಮನೆಗೆ ಬಂದಿರ್ತಾಳೆ. ಶಾಂತಿ ಮತ್ತು ಕಸ್ತೂರಿಗೆ ಮಾತಾಡ್ಕೊಂಡಿರ್ತಾರೆ ಅವರು ಮೊದಲೇ ಆಲ್ರೆಡಿ. ಕಸ್ತೂರಿ ಬೇರೆಯವ್ರ ಮನೆಗೆ ಹೋಗ್ಬಿಟ್ರೆ ಹೆಂಗೆ, ನನಗೆ ಈ ಥರ ಹೆದರ್ಸಿದ್ಯಲ್ಲೇ ಅಂತ ಹೇಳಿರ್ತಾರೆ ಶಾಂತಿಯವರು. ಮನೋಜ್ ಅವರು ಪಾರ್ಕಲ್ಲಿ ಕುತ್ಕೊಂಡಿರ್ತಾರೆ, ಮಧ್ಯಾಹ್ನ ಹೊತ್ತು ಊಟ ಮಾಡ್ತಾ ಇರ್ತಾರೆ. ಅವಾಗ ಅವ್ರ ಫ್ರೆಂಡ್ ಹೇಳ್ತಾರೆ, ಏ ಇಲ್ಲಿ ನೋಡು, ಹುಡುಗಿರು ನಿನ್ನೆ ನೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆವಾಗ ಮನೋಜ ಅಲ್ಲಿ ಚಸ್ಮಾ ಇರೋದನ್ನು ಹಾಕ್ಕೊಂಡು ಸ್ಟೈಲಾಗಿ ತಿರುಗ್ತಾನೆ. ನೋಡಿದ್ರೆ ಅಲ್ಲಿ ಅವನ ಹೆಂಡತಿ ರೋಹಿಣಿ ಮತ್ತು ಅವನ ಗೆಳತಿ ರೋಹಿಣಿ ಗೆಳತಿ ಕೂಡ ಬಂದಿರ್ತಾರೆ.